ಅಣ್ಣಾರ.
ಹೇಳ್ತಮ್ಮ, ಏನ್ ಬೇಕಾ?
ಇಯರ್ಫೋನ್ ಅದ ರೀ?
ಹಾ, ಅದಾವ. ವೈರಿಂಗ್ ಬೇಕಾ, ಬ್ಲೂಟೂತ್ ಬೇಕಾ?
ಬ್ಲೂಟೂತ್ ಕೊಡ್ರಿ ಅಣ್ಣ.
ಬ್ಲೂಟೂತ್ ಇಂದ.
ಹ್ಞೂ, ಸೌಂಡ್ ಮಾತ್ರ ಅವ್ನವ್ನ್ ಗಿಚ್ ಬರ್ಬೇಕು ನೋಡ್ರಿ.
ಸೌಂಡ್ ಗಿಚ್ಚಿರ್ಬೇಕು. ಏನು ತಮ್ಮ, ಕಿವ್ಯಾನ್ ಪದರ ಹರ್ಕೊಂಡು ಹೋಗಿ.
ಏ, ತೋರಿಸ್ರಿಪ್ಪ ಅಣ್ಣಾರ.
ಸರಿಪ, ಕೊಡ್ತಾನೆ. ಇಲ್ಲ ಐತ್ ನೋಡ್ತಮ್ಮ, ಇದೆ. ನಿನ್ ಕಿವ್ಯಾನ್ ಪದರ ಹರಿದೋಕ ನೋಡ.
ಕೊಡ್ರಿ ಅಣ್ಣ.
ಒಮ್ಮೆ ಕೇಳಿದೆ ಅಂದ್ರೆ ಇನ್ನೊಮ್ಮೆ ಕೇಳ್ಬೇಕು ಅನ್ಸುತ್ತ. ನಾನ್ ನೋಡ್ಕೊಂತ ನಿಂತಲ್ಲ, ಸೌಂಡ್ ಐತಿ ಅಂತ ಹೇಳಿ ಕೊಟ್ರ ಖಾಲಿ ಪಾಲ್ತು ಟೈಮ್ ವೇಸ್ಟ್ ಮಾಡೋ ಮಕ್ಕಳ. ಏ ತಮ್ಮ.
ಏನ್ರಿ?
ತೆಗಿ ತೆಗಿ, ಹೊರ ತೆಗಿಯದನ.
ಹೇಳ್ರಿ ಹೇಳ್ರಿ.
ಹಾ, ಕೇಳಿದಿಲ್ಲ ಸೌಂಡ್ ಎಲ್ಲ? ಹಾ, ಚೊಕ್ಕ ಐತಿಲ್ಲ?
ಹಾ, ಕೇಳಿದೆ. ಹಾ, ಚೌಕ ಐತಿ.
ಹಾ, ತೆಗಿ. ಎಷ್ಟದ? ಆರ್ನೂರ್ ರೂಪಾಯಿ ಐತಿ, ಅದ್ರದ್ದು ರೊಕ್ಕ ಕೊಡ.
ಹ್ಮ್.
ಎಲ್ಲಿ ತೋರ್ತಮ್ಮ, ಆರ್ನೂರ್ ರೂಪಾಯಿ ಐತಿ, ಐನೂರ್ ರೂಪಾಯಿ ಕೊಡ.
ಬ್ಯಾಡ ತೋರಿ ಅಣ್ಣಾರ, ಯಾಕಂದ್ರ ನನ್ ಫೋನಿನ ಸ್ಪೀಕರ್ ಹೋಗಿತ್ರಿ. ಈ ನಮ್ ಹುಡುಗಿ ಸ್ಟೇಟಸ್ ಇಟ್ಟಾಳ, ಮೊನ್ನೆ ಬ್ರೇಕಪ್ ಆಗೈತ್ರಿ. ಏನ್ ಇಟ್ಟಾಳ ಅಂತ ನೋಡಾಕ ಇಯರ್ಫೋನ್ ಯೂಸ್ ಮಾಡಾಕ್ ನಿಮ್ ಅಂಗಡಿಗೆ ಬಂದೆ.
ಏನ್ ಹುಚ್ಚ ಬೇಲಿ ಸುಳ ಮಗದಿಲ್ಲ ತಮ್ಮ ನೀನ. ಏ, ಅವ್ನು ಈ ಖಾಲಿ ಬಿಟ್ಟು ಬಂದ್ ನೋಡಕ್ ಬಂದಿ ಎಲ್ಲೇ ಇಲ್ಲಿ ಹಾಡ ಕೇಳ್ಕೊಂತ ಗೊತ್ತಾಗತ್ತಿಲ್ಲ ನಿನಗ? ನಿಮ್ಮಂತ ಹತ್ ಮಂದಿ ಬಂದ್ ನಡಿ ನಡಿ ಶೆನಾದಿ.
ಏ, ನೀನ್.
ಏನ್?